Welcome to educational trip part three. ಕೂಡಲ ಸಂಗಮವನ್ನು ನೋಡಿಕೊಂಡು ನಾವೆಲ್ಲರೂ ಪಯಣ ಬೆಳೆಸಿದ್ದು ಬಾದಾಮಿ ಚಾಲುಕ್ಯರ ಮೊದಲನೇ ರಾಜಧಾನಿಯಾದಂಥ ಐಹೊಳೆಯನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ.
ಇದನ್ನ ಐಹೊಳೆಗೆ ಏನಂತ ಟೈಟಲ್ ಕೊಟ್ಟಿದ್ದಾರೆ ಅಂದ್ರೆ cradle of Indian temple architecture. ಅಂದ್ರೆ ಮೇಡಮ್ ಹೇಳೋದು ಕನ್ನಡದಲ್ಲಿ ಏನು? ತೊಟ್ಟಿಲು. ಅಂದ್ರೆ ಅಷ್ಟೊಂದು ಆರ್ಕಿಟೆಕ್ಚರ್ ತುಂಬಾ ಹಳೇದು. ತೊಟ್ಟಿಲು ಯಾರು ಕಟ್ತಾರೆ? ಚಿಕ್ಕ ಮಗುನಲ್ಲಲ್ವೇ? ಆತರ ಇದು ಆಗಿಂದನೂ ಇರುವಂತದ್ದು. ಇದು ಐಹೊಳೆ ಅಂತ ಹೆಸರಿದೆಯಲ್ಲ, ಯಾಕೆ ಅಂದ್ರೆ ಪರಶುರಾಮ ಅಂತ ಕೇಳಿದಿರಲ್ಲ, ಅವ್ರ ತಂದೆನ ಸಾಯಿಸ್ಬಿಡ್ತಾರಂತೆ. ಇಲ್ಲೇ ಯಾವ್ದು ಮಲಪ್ರಭಾ ನದಿ ನೋಡಿದ್ರಲ್ಲ, ಅಲ್ಲಿ ಸಾಯಿಸ್ಬಿಡ್ತಾರಂತೆ. ಸತ್ತಾಗ ನದಿಯೆಲ್ಲ ಕೆಂಪುಗಾಗ್ಬಿಡ್ತದಂತೆ ರಕ್ತದಿಂದ. ಅಲ್ಲಿ ಹೋಗ್ತಿದ್ದು ಒಬ್ಳು ಲೇಡಿ ನೋಡ್ಬಿಟ್ಟು ಅಯ್ಯೋ ಹೊಳೆ ಅಂದ್ಬಿಟ್ಲಂತೆ. ಅಯ್ಯೋ ಹೊಳೆ ಹೋಗ್ಬಿಟ್ಟು ಐ ಹೊಳೆ ಆಗ್ಬಿಟ್ಟೈತಂತೆ.
ಭಾರತೀಯ ಶಿಲ್ಪಕಲೆಯ ತೊಟ್ಟಿಲು ಅನಿಸಿರುವಂಥ ಐಹೊಳೆ ಬಾದಾಮಿ ಚಾಲುಕ್ಯ ವಾಸ್ತುಶಿಲ್ಪ ಶೈಲಿಯ ಒಂದು ದೊಡ್ಡ ಕೇಂದ್ರವಾಗಿದೆ. ಇದನ್ನು ಸುಮಾರು ಆರು ಏಳನೇ ಶತಮಾನದಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಇಲ್ಲಿನ ಅನೇಕ ದೇವಾಲಯಗಳು ಮತ್ತು ವಿಗ್ರಹಗಳು ಹಲವಾರು ರಾಜರ ದಾಳಿಗೆ ತುತ್ತಾಗಿ ನಾಶ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಅದರಲ್ಲಿ ಕೆಲವೊಂದು ವಿಗ್ರಹಗಳನ್ನು ಅಲ್ಲೇ ಇರುವಂತಹ ಮ್ಯೂಸಿಯಂನಲ್ಲಿ ಸಂಗ್ರಹಣ ಮಾಡಲಾಗಿದೆ. ಅದನ್ನೆಲ್ಲ ನಾವು ನೋಡಿಕೊಂಡು ನೆಕ್ಸ್ಟು ನಾವು ಪಯಣವನ್ನು ಬೆಳೆಸಿದ್ದು ಪಟ್ಟದಕಲ್ಲು. ನೋಡಿ, ನಮ್ಮ ಮಕ್ಕಳೆಲ್ಲ ಲೈನಲ್ಲಿ ಪಟ್ಟದಕಲ್ಲು ನೋಡೋದಿಕ್ಕೆ ಅಂತ ಕುತೂಹಲದಿಂದ ಹೋಗ್ತಾ ಇದ್ದಾರೆ. ಈ ಪಟ್ಟದಕಲ್ಲನ್ನು ಸುಮಾರು ಏಳು ಎಂಟನೇ ಶತಮಾನದಲ್ಲಿ ಚಾಳುಕ್ಯ ಅರಸರು ಕಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗುತ್ತದೆ. ಇಲ್ಲಿ ಸುಮಾರು ಒಂಬತ್ತು ದೇವಾಲಯಗಳು ಮತ್ತು ಒಂದು ಜೈನ ಬಸದಿ ಇದೆ. ಚಾಲುಕ್ಯರ ಎಲ್ಲ ದೊರೆಗಳು ಸ್ನಾನಗೈದ ನಂತರನೇ ಪಟ್ಟಾಭಿಷೇಕ ಆಗ್ತಾ ಇದ್ರಂತೆ. ಆದ್ದರಿಂದ ಈ ಸ್ಥಳಕ್ಕೆ ಪಟ್ಟದಕಲ್ಲು ಅನ್ನುವಂಥ ಹೆಸರು ಬಂತು ಅಂತ ಹೇಳಲಾಗುತ್ತದೆ. ಇಲ್ಲಿ ಗ್ರೂಪ್ ಫೋಟೋ ತಗೊಳ್ಳೋಣ ಅಂತೇಳಿ ನಮ್ಮ ಮಕ್ಕಳನ್ನೆಲ್ಲ ಒಂದು ಕಡೆ ಕೂರಿಸಿದ್ದೀವಿ. ಒಬ್ಬೊಬ್ಬರು ಒಂದೊಂದು ಕಡೆ ಓಡೋಗ್ತಾ ಇದ್ರು. ಅವ್ರಿಗೇನೋ ಒಂಥರ ಖುಷಿ ಇದೆಲ್ಲ ಹೊಸ್ದಾಗಿ ನೋಡ್ತಾ ಇರಬೇಕಾದ್ರೆ. ಹಾಗಾಗಿ ಎಲ್ಲರನ್ನ ಒಂದು ಕಡೆ ಹಿಡಿದು ಕೂರಿಸಿ ಆ ಗ್ರೂಪ್ ಫೋಟೋವನ್ನು ತೆಗೆದುಕೊಂಡ್ವಿ. ನಂತರ ಮಧ್ಯಾಹ್ನ ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು ಅಂತೇಳಿ ಅಲ್ಲಿ ಮಹಾಕೂಟದಲ್ಲಿ ಊಟ ಮಾಡೋಣ ಅಂತೇಳಿ ಅಲ್ಲಿ ಗಾಡಿನ ನಿಲ್ಲಿಸಿದ್ರು. ಅಲ್ಲಿ ಎಲ್ಲ ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಈಗ ಟೈಮ್ ಬಂದು ನಾಲ್ಕು ಗಂಟೆ ಹತ್ತತ್ರ ಆಗ್ತಾ ಇದೆ. ಬಾದಾಮಿನಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಒಳಗಡೆ ದೊಡ್ಡ ಬಸ್ ಬಿಡಲ್ಲ ಅಂದರು, ಹಾಗಾಗಿ ಎಲ್ಲರೂ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಬಾದಾಮಿ ಹೇಗಿದೆ ಅಂತ ನೋಡ್ತೀವಿ. ಎಷ್ಟು ದೊಡ್ಡ ದೊಡ್ಡ ಬಂಡೆ.
ಸ್ವಲ್ಪ ಜಾಗ ಕೊಟ್ಬಿಡಿ.
ಚಾಲುಕ್ಯರ ರಾಜಧಾನಿಯಾಗಿ ಮೆರೆದ ಇತಿಹಾಸ ಪ್ರಸಿದ್ಧ ಬಾದಾಮಿ ಇದು. ತುಂಬ ಚೆನ್ನಾಗಿದೆ. ಮೇಲೆ ಹತ್ಕೊಂಡು ಹೋಗ್ತಾ ಇದ್ರೆ ಒಂಥರ ಎಷ್ಟು ಖುಷಿ ಆಗುತ್ತೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ.
ನೆಕ್ಸ್ಟು ನಾವು ಹೊರಟಿದ್ದು ತುಂಗಭದ್ರಾ ಜಲಾಶಯವನ್ನು ನೋಡೋದಕ್ಕೆ. ಅಲ್ಲಿ ವಾಟರ್ ಶೋ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಡೇ ಟ್ರಿಪ್ ಮುಗಿಸಿ ಅವತ್ತು ಹೊಸಪೇಟೆನಲ್ಲಿ ನೈಟ್ ಹಾಲ್ಟ್ ಆಗಿದ್ವಿ. ಎಲ್ಲ ಮಕ್ಕಳು ಊಟವನ್ನು ಮುಗಿಸಿ ಮಲ್ಕೊಳ್ಳೋದಕ್ಕೆ ಅಂತೇಳಿ ಅಲ್ಲಿ ರೂಮಲ್ಲಿ ಮಲ್ಕೊಂಡಿದ್ದಾರೆ. ಎಷ್ಟೊತ್ತು ಮಿಡ್ ನೈಟ್ ಆದ್ರೂ ಸಹ ಮಕ್ಕಳು ಮಲ್ಕೋತಾನೇ ಇರಲಿಲ್ಲ, ಆಟ ಆಡ್ತಾನೇ ಇದ್ದರು, ಡ್ಯಾನ್ಸ್ ಮಾಡ್ತಾನೇ ಇದ್ದರು. ನಾವು ನಾಳೆ ಹಂಪೆ ನೋಡೋಕ್ಕೆ ಹೋಗಬೇಕಿತ್ತು, ಹಾಗಾಗಿ ಎಲ್ಲ ಮಕ್ಕಳು ಮಲ್ಕೊಳ್ಳಿ ಅಂತೇಳಿ ಅವ್ರನ್ನ ಮಲಗಿಸಿದ್ವಿ. ನಾಳಿನ ವೀಡಿಯೋದಲ್ಲಿ ನಾನು ಹಂಪೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. Thank you.